ಬಿಡುಗಡೆಗೊಳಿಸಿ ಬಿಡುಗಡೆಗೊಳಿಸಿ ಕನ್ನಡ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಹೋರಾಟಗಾರರನ್ನು ಹತ್ತಿಕ್ಕಲು ರಾಜ್ಯ ಸರ್ಕಾರಕ್ಕೆ, ಹೋರಾಟಗಾರರನ್ನು ಹತ್ತಿಕ್ಕಲು ರಾಜ್ಯ ಸರ್ಕಾರಕ್ಕೆ, ಹೋರಾಟಗಾರರ ಕಾಳಜಿ ಕಾಳಜಿಲ್ಲದ ಅಧಿಕಾರಿಗಳಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ ನಾರಾಯಣಗೌಡನ ಬಿಡುಗಡೆಗೊಳಿಸಿದರೆ, ಸಮರಸಿಂಹ ಟಿ ಎ ನಾರಾಯಣಗೌಡನ ಬಿಡುಗಡೆಗೊಳಿಸಿದರೆ, ಇಲ್ಲದಿದ್ದರೆ ಇಲ್ಲದಿದ್ದರೆ ಆತ್ಮೀಯ ಎಲ್ಲ ಕನ್ನಡ ಬಂಧುಗಳೇ, ನಿನ್ನೆ ನಡೆದಂತ ಹೋರಾಟ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ
ಸಮರಸಿಂಹ ಟಿ ಎ ನಾರಾಯಣಗೌಡರ ಹೋರಾಟಕ್ಕೆ ಬಿಡುಗಡೆಗೊಳಿಸಿ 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 ನಾರಾಯಣಗೌಡರ ಬಿಡುಗಡೆಗೊಳಿಸಿದ್ದಾರೆ.
ಶಾಂತಿ ಶಾಂತಿ ಮೂಲಕ ಕಡ್ಡಾಯಗೊಳಿಸಬೇಕಂತೇಳಿ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ನಾರಾಯಣಗೌಡನ ಬಿಡುಗಡೆಗೊಳಿಸಿಲ್ಲ ಅಂದ್ರೆ ಹೋರಾಟ ಉಗ್ರ ರೂಪಕ್ಕೆ ಹೋಗುತ್ತೆ. ಆ ಸಂದರ್ಭದಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ ಈ ರಾಜ್ಯ ಸರ್ಕಾರನ ಹೊಣೆಗಾರ ಆಗ್ಬೇಕಾಗುತ್ತೆ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿ ಹೇಳ್ತಾರೆ, ನನಗೆ ಕನ್ನಡ ಪರವಾದಂತ ಅಭಿಮಾನ ಇದೆ, ನಾವು ಕನ್ನಡ ಪರವಾಗಿರ್ತೀವಿ ಅಂತ ಹೇಳ್ತಕ್ಕಂಥ ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರ ಡಿ ಕೆ ಶಿವಕುಮಾರ್ ಅವರು ಏನ್ ಮಾಡ್ತಾರೆ ಗೊತ್ತಿಲ್ಲ. ಪೊಲೀಸರ ಮುಖಾಂತರ ಪೊಲೀಸ್ ಇಲಾಖೆನಲ್ಲಿ ಅಪ್ಪಟ ಕನ್ನಡಿಗರು ಇರ್ತಕ್ಕಂಥ ಪೊಲೀಸ್ ಇಲಾಖೆ, ಆದ್ರೆ I P S ಅಧಿಕಾರಿಗಳು, I A S ಅಧಿಕಾರಿಗಳು, ಹಿಂದಿ ವಾಲಗಳು ಕೆಲವರು ಬಂದು ನಮ್ಮ ಅಧಿಕಾರಿಗಳ ಮೇಲೆ ಒತ್ತಡ ತಂದು, ಕೆಳಹಂತದ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ತಂದು ಕನ್ನಡಿಗರನ್ನ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದ್ಯಾವುದಕ್ಕೂ ಕರವೇ ಜಗ್ಗೋದಿಲ್ಲ, ಒಗ್ಗೋದಿಲ್ಲ, ಕಾರ್ಯಕರ್ತರು ಯಾವುದೂ ಎದೆಗುಂದೋದಿಲ್ಲ. ನಮ್ಮ ಹೋರಾಟವನ್ನ ನಿರಂತರವಾಗಿ ಕನ್ನಡವನ್ನ ಉಳಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನಾರಾಯಣಗೌಡರು ಬಿಡುಗಡೆ ಆಗ್ಲಿಲ್ಲ ಅಂದ್ರೆ ಉಗ್ರವಾದಂತ ಹೋರಾಟವನ್ನ ಹಮ್ಮಿಕೊಳ್ಳಿಕ್ಕೆ ಕರವೇ ಸಿದ್ಧವಾಗಿದೆ ಅಂತ ಹೇಳಿ ಈ ಸಂದರ್ಭ ಹೇಳಿಕೆ ಇಚ್ಛೆ ಪಡ್ತೀವಿ.
ಕರ್ನಾಟಕ ರಕ್ಷಣಾ.